ಝೊಮ್ಯಾಟೊ ಮಾಡೋರಿಗೆಲ್ಲ ಇದೇನಂದರೆ ಎಲ್ಲೋ ಬೋರ್ಡ್ ಗಾಡಿ ಇರಬೇಕು. ಝೊಮ್ಯಾಟೊ ಮಾಡೋರು, ಸ್ವಿಗ್ಗಿ ಮಾಡೋರೆಲ್ಲ ಎಲ್ಲೋ ಬೋರ್ಡ್ ಗಾಡಿ ಇರಲಿಲ್ಲ ಅಂತಂದರೆ ಎಲ್ಲ ಪೊಲೀಸು ಹಿಡಿತಾ ಇದ್ದಾರೆ. ದಯವಿಟ್ಟು ಎಲ್ಲ ಎಲ್ಲೋ ಬೋರ್ಡ್ ಗಾಡಿ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಪೊಲೀಸ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಫೈನ್ ಫೈನ್ ಅಲ್ಲ, ಡೈರೆಕ್ಟ್ ಗಾಡಿ ಸೀಸ್ ಆಗ್ತಾ ಇದೆ. ಎಚ್ಚರಿಕೆ. ಝೊಮ್ಯಾಟೊ ಮಾಡೋರಿಗೆಲ್ಲ ಇದೇನಂದರೆ ಎಲ್ಲೋ ಬೋರ್ಡ್ ಗಾಡಿ ಇರಬೇಕು. ಝೊಮ್ಯಾಟೊ ಮಾಡೋರು, ಸ್ವಿಗ್ಗಿ ಮಾಡೋರೆಲ್ಲ ಎಲ್ಲೋ ಬೋರ್ಡ್ ಗಾಡಿ ಇರಲಿಲ್ಲ ಅಂತಂದರೆ ಎಲ್ಲ ಪೊಲೀಸು ಹಿಡಿತಾ ಇದ್ದಾರೆ. ದಯವಿಟ್ಟು ಎಲ್ಲ ಎಲ್ಲೋ ಬೋರ್ಡ್ ಗಾಡಿ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಪೊಲೀಸ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಫೈನ್ ಫೈನ್ ಅಲ್ಲ, ಡೈರೆಕ್ಟ್ ಗಾಡಿ ಸೀಸ್ ಆಗ್ತಾ ಇದೆ. ಎಚ್ಚರಿಕೆ. ಝೊಮ್ಯಾಟೊ ಮಾಡೋರಿಗೆಲ್ಲ ಇದೇನಂದರೆ ಎಲ್ಲೋ ಬೋರ್ಡ್ ಗಾಡಿ ಇರಬೇಕು. ಝೊಮ್ಯಾಟೊ ಮಾಡೋರು, ಸ್ವಿಗ್ಗಿ ಮಾಡೋರೆಲ್ಲ ಎಲ್ಲೋ ಬೋರ್ಡ್ ಗಾಡಿ ಇರಲಿಲ್ಲ ಅಂತಂದರೆ ಎಲ್ಲ ಪೊಲೀಸು ಹಿಡಿತಾ ಇದ್ದಾರೆ. ದಯವಿಟ್ಟು ಎಲ್ಲ ಎಲ್ಲೋ ಬೋರ್ಡ್ ಗಾಡಿ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಪೊಲೀಸ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಫೈನ್ ಫೈನ್ ಅಲ್ಲ, ಡೈರೆಕ್ಟ್ ಗಾಡಿ ಸೀಸ್ ಆಗ್ತಾ ಇದೆ. ಎಚ್ಚರಿಕೆ. ಝೊಮ್ಯಾಟೊ ಮಾಡೋರಿಗೆಲ್ಲ ಇದೇನಂದರೆ ಎಲ್ಲೋ ಬೋರ್ಡ್ ಗಾಡಿ ಇರಬೇಕು. ಝೊಮ್ಯಾಟೊ ಮಾಡೋರು, ಸ್ವಿಗ್ಗಿ ಮಾಡೋರೆಲ್ಲ ಎಲ್ಲೋ ಬೋರ್ಡ್ ಗಾಡಿ ಇರಲಿಲ್ಲ ಅಂತಂದರೆ ಎಲ್ಲ ಪೊಲೀಸು ಹಿಡಿತಾ ಇದ್ದಾರೆ. ದಯವಿಟ್ಟು ಎಲ್ಲ ಎಲ್ಲೋ ಬೋರ್ಡ್ ಗಾಡಿ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಪೊಲೀಸ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಫೈನ್ ಫೈನ್ ಅಲ್ಲ, ಡೈರೆಕ್ಟ್ ಗಾಡಿ ಸೀಸ್ ಆಗ್ತಾ ಇದೆ. ಎಚ್ಚರಿಕೆ.
ಝೊಮ್ಯಾಟೊ ಮಾಡೋರ್ಗೆಲ್ಲ ಇದೇನಂದ್ರೆ ಎಲ್ಲೋ ಬೋರ್ಡ್ ಗಾಡಿ ಇರಬೇಕು. ಝೊಮ್ಯಾಟೊ ಮಾಡೋರು, ಸ್ವಿಗ್ಗಿ ಮಾಡೋರೆಲ್ಲ ಎಲ್ಲೋ ಬೋರ್ಡ್ ಗಾಡಿ ಇರಲಿಲ್ಲ ಅಂತಂದ್ರೆ ಎಲ್ಲ ಪೊಲೀಸು ಹಿಡಿತಾ ಇದ್ದಾರೆ. ದಯವಿಟ್ಟು ಎಲ್ಲ ಎಲ್ಲೋ ಬೋರ್ಡ್ ಗಾಡಿ ಇದ್ರೆ ಮಾತ್ರ ಮಾಡಿ, ಇಲ್ಲಾಂದ್ರೆ ಪೊಲೀಸ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಫೈನ್ ಫೈನ್ ಅಲ್ಲ, ಡೈರೆಕ್ಟ್ ಗಾಡಿ ಸೀಸ್ ಆಗ್ತಾ ಇದೆ. ಎಚ್ಚರಿಕೆ.